ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿನ ನಾನು ನಿಮಗೆ ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಹೆಸರು ಬಂದ್ಬಿಟ್ಟು ಕ್ಯಾಪ್ಸಿಕಂ ಬಜ್ಜಿ ಅಂತ ಹೇಳ್ಬಿಟ್ಟು. ಕ್ಯಾಪ್ಸಿ ಯೂಶ್ವಲಿ ಮೆಣಸಿನ್ಕಾಯಿ ಅದನ್ನು ಏನಂತ ಹೇಳ್ತೀವಲ್ಲ, ಇದನ್ನು ಕ್ಯಾಪ್ಸಿಕಮನ್ನು ಯೂಸ್ ಮಾಡ್ಕೊಂಬಿಟ್ಟು ಬಜೆ ಮಾಡುವಂಥದ್ದು. ಸೊ ಅದನ್ನು ನಾನು ಡಿಫ್ರೆಂಟ್ ಆಗಿರೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತ. ಸೊ ಮೊದಲನೇದಾಗಿ ಮೇನ್ ಇದಕ್ಕೆ ಬೇಕಾಗಿರೋದು ಕ್ಯಾಪ್ಸಿಕಮ್. ನಾನು ಒಂದು ನಾಲ್ಕು ಒಂದು ಮೂರು ನಾಲ್ಕು ಆದರೆ ಸಾಕು, ನಾನೊಂದು ಮೂರು ತೊಗೊಂಡಿದ್ದೀನಿ. ಸೊ ಈ ಕ್ಯಾಪ್ಸಿಕಮ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ಹೆಚ್ಚಬೇಕು. ನಾನು ಈ ಥರ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಇವನ್ ತುಂಬು ಕೂಡ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಲೈಕ್ ಮೆಣಸಿನ್ಕಾಯಿ ಬಜ್ಜಿ ಅಲ್ವಾ, ಸೊ ಮೆಣಸಿನ್ಕಾಯಿ ಥರ ಹಿಂಗೆ ಎದ್ದಿ ಎದ್ದಿ ಹಾಕ್ಬೋದು, ಬಟ್ ನೋಡೋದಕ್ಕೂ ಕೂಡ ಅದೇ ಥರ ಇರುತ್ತೆ. ಸೊ ಆ ಥರ ಅಂತ ಈ ಥರ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಆಲ್ಮೋಸ್ಟ್ ನೀಟಾಗಿ ತೊಳೆದ್ಬಿಟ್ಟು ಈ ಥರ ಉದ್ದುದ್ದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಮಾಡಬೇಕು ಅಂದರೆ, ಇವಾಗ ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಸಪ್ಪೆ ಇರುತ್ತಲ್ವ, ಸೊ ಅದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಸೊ ಇವಾಗೇನೆ ಮಿಕ್ಸ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ನೀವು ಬಿಟ್ಬಿಡಬೇಕು. ಸೊ ಹಾಗಾದರೆ ಬನ್ನಿ ಇವಾಗ ಯಾವ ಥರ ನಾವು ಸಾಲ್ಟು ಮತ್ತು ಖಾರ ಪುಡಿ ಅದನ್ನೆಲ್ಲ ಹಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳೋದು ಅಂತ. ಸೊ ಇವಾಗ ನಾನು ಸಾಲ್ಟನ್ನು ಹಾಕಿದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತೀನಿ, ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಏಕೆಂದರೆ ಇದು ಸ್ವಲ್ಪ ಸಪ್ಪೆ ಇರೋದು ಇದಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ನೀವು ಇದಕ್ಕೇನೆ ಇದು ಮಾಡಿಕೊಂಡ್ರೆ ನೀವು ಹಿಟ್ಟನ್ನು ಎದ್ಬಿಟ್ಟು ಹಾಕಿದಾಗ ನಿಮಗೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ನಿಮಗೆ ಇನ್ನೂ ಚೆನ್ನಾಗಿದು ಸಿಗುತ್ತೆ. ಸೊ ಈ ಥರ ನೀವೇನು ಮಾಡಬೇಕು ಅಂದರೆ ಕಂಪ್ಲೀಟಾಗಿ ಒಂದು ಫೈವ್ ಮಿನಿಟ್ಸ್ ಹಿಂಗೆ ನೀವು ನೀಟಾಗಿ ಕಲಿಸ್ಬಿಡಿ, ಆಯಿತಾ. ಸೊ ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ, ಚೆನ್ನಾಗಿ ಇದಾಗುತ್ತೆ, ಮಿಕ್ಸ್ ಆಗಲಿ. ಸೊ ಈ ಥರ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಸೊ ಈ ಥರ ಎಲ್ಲ ಒಂದು ಇದಕ್ಕೂ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಳಗಡೆ ಎಲ್ಲ. ಸೊ ಆವಾಗ ನಿಮಗೆ ಹಿಟ್ಟನ್ನು ಎದ್ಬಿಟ್ಟು ಹಾಕಿದಾಗ್ಲೂ ಕೂಡ ಇದು ಕರೆದಾಗ ನಿಮಗೆ ಒಳ್ಳೆ ಟೇಸ್ಟ್ ನಿಮಗೆ ಸಿಗುತ್ತೆ. ಸಪ್ಪೆ ಸಪ್ಪೆ ಅಂತಂದು ಹೇಳ್ಬಿಟ್ಟು ನಿಮಗೇನು ಅನ್ಸೋದಿಲ್ಲ. ಓಕೆ, ಸೊ ಇವಾಗ ನೀವೇನು ಮಾಡಬೇಕು ಅಂದರೆ, ಈಗೆಲ್ಲ ಆಲ್ಮೋಸ್ಟ್ ನಾನು ನೀಟಾಗಿ ಕಲಸಿದ್ದೀನಿ. ಸೊ ಇವಾಗ ಇದನ್ನು ಕಲಸಿದಾದಮೇಲೆ ಒಂದು ಟೆನ್ ಮಿನಿಟ್ಸ್ ಬೇಡ ಫೈವ್ ಮಿನಿಟ್ಸು ಸೊ ಇದನ್ನು ಹಾಗೇ ಬಿಟ್ಬಿಡಬೇಕು. ಅದು ನೀಟಾಗಿ ಅದು ಹತ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ನೀಟಾಗಿ ಇದಾಗಲಿ. ಸೊ ಒಂದು ಟೆನ್ ಮಿನಿಟ್ಸನ್ನು ಹೀಗೆ ಬಿಟ್ಬಿಡಿ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಹೇಳ್ದಂಗೆ ಒಂದು ಟೆನ್ ಮಿನಿಟ್ಸ್ ಆಗಿದೆ. ಸೊ ಇದೆಲ್ಲ ನೀಟಾಗಿ ಮಿಕ್ಸಪ್ ಆಗಿದೆ. ಸೊ ಇವಾಗ ಆ ಟೆನ್ ಮಿನಿಟ್ಸ್ ಇದನ್ನೇನು ನಾನು ಮಿಕ್ಸ್ ಆಗಲಿ ಅಂತ ಬಿಟ್ಟಿದ್ನಲ್ಲ, ಅಷ್ಟರೊಳಗಡೆ ನಾನು ಇಲ್ಲೇನು ಮಾಡಿದ್ದೀನಿ ಅಂತ ಹೇಳಿದರೆ, ನಾನಿವಾಗ ಈ ಥರ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಹಾಕ್ಬಿಟ್ಟು ನಾನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಬ್ಯಾಟರ್ನ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು, ಏನು ಮಾಡೋದು ಅಂತ ನಾನು ಹಿಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನೀವು ಆ ವೀಡಿಯೋಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಇದು ನಾನು ಕಲ್ಸ್ ಮಾ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಇವಾಗ ಚೆನ್ನಾಗಿ ಕಾದಿದೆ. ಹಾಕೊಂಡ್ಬಿಟ್ಟು ನಾನು ಇವಾಗ ಇಲ್ಲಿ ನೋಡಿ, ಇವಾಗ ನೀವು ಇದು ಈ ಥರ ಒಂದೊಂದನ್ನೇ ತೊಗೊಂಬಿಟ್ಟು ಏನು ಮಾಡಬೇಕು ಅಂದರೆ ಈ ಥರ ತೊಗೊಂಬಿಟ್ಟು ನೀಟಾಗಿ ಇದನ್ನು ಹೀಗೆ ಎತ್ತಿ ಹಾಕಬೇಕು. ನೀವು ಯಾವ ಥರ ಮೆಣ್ಸಿಕಾಯಿನ, ನಾನು ಆ್ಯಕ್ಚುಲಿ ಮೆಣ್ಸಿಕಾಯಿ ಮಾಡೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಸೊ ಅದೇ ಥರನೇ ಈ ಥರ ಎತ್ತಿ ಎತ್ತಿ ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಈ ಥರ ಎತ್ಬಿಟ್ಟು ಹಾಕಬೇಕು. ಓಕೆ, ಸೊ ಈ ಥರ ನೀಟಾಗಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ಥರ ಏನು ಮಾಡಬೇಕು ಅಂದರೆ ಒಂದೊಂದೇ ಒಂದೊಂದೇ ಇದನ್ನು ಥರ ನೀಟಾಗಿ ಎತ್ಬಿಟ್ಟು ಹಾಕಬೇಕು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಅದು ಅದರಲ್ಲೂ ಖಾರದ ಪುಡಿ ಮತ್ತು ಉಪ್ಪು ಅದೆಲ್ಲದೂ ಮಿಕ್ಸ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಸೊ ಈ ಥರ ಎಲ್ಲ ಹಾಕಬೇಕು. ಅದು ಬ್ರೌನಿಷ್ ಕಲರನ್ನು ಬರೋ ತನಕ ನೀವೇನು ಮಾಡಬೇಕು, ವೆಯ್ಟ್ ಮಾಡಬೇಕು. ಸೊ ಅದೆಲ್ಲ ಚೆನ್ನಾಗಿ ಇದಾಗಬೇಕು, ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ನೀಟಾಗಿ ಅದು ಬೇಯಬೇಕು. ಸೊ ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಥರ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೊ ಆವಾಗಲೇ ಹಾಕಿದ್ನಲ್ವ ನಾವು, ಇವಾಗ ಆಲ್ಮೋಸ್ಟ್ ಎಲ್ಲ ಬ್ರೌನ್ ಕಲರಾಗಿ ನೀಟಾಗಿ ಬೆಂದಿದೆ ಅದು. So brown light golden colour ಆಗಿದೆ. ಸೊ ಇವಾಗ ಈ ಟೈಮಲ್ಲಿ ಸೊ ನೀಟಾಗಿ ಇದನ್ನು ತೆಗೆದುಬಿಡ್ಬೇಕು. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ಲೈಕ್ ಮೆಣಸಿಕಾಯಿ ಥರನೇ ಅಂತ ಅನಿಸುತ್ತೆ, ಬಟ್ ಇದು ನಮ್ಮ ನಿಜವಾಗ್ಲೂ ನೀವು ಟೇಸ್ಟ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಕಾಣಿಸ್ತಾ ಇದೆ ಅಂತಂದು ಹೇಳ್ಬಿಟ್ಟು. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಸೊ ಇದೆಲ್ಲ ಕ್ಯಾಪ್ಸಿಕಂ ಬಜ್ಜಿ ರೆಡಿ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ರೆಡಿ ಆಗಿದೆ, ಕ್ರಿಸ್ಪಿಯಾಗಿ ನೀವೆಲ್ಲ ಇದು ನೋಡ್ತಾ ಇದ್ದೀರಾ. ಸೊ ಇವಾಗ ನಾನೊಂದು ನಾನು ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ ಥರ ನಾನು ಇದನ್ನು ಹಾಕ್ತಾ ಇದ್ದೀನಿ.
ಅದು
ಇದಕ್ಕೆ ಬೇಕಾದರೆ ನೀವು ಏನಂದರೆ ಸಾಸು ಅಥವಾ ಕ ಟೊಮೆಟೊ ಸಾಸು, ಚಿಲ್ಲಿ ಸಾಸು ಅದೇನಾದರೂ ಹಚ್ಕೊಂಡ್ಬಿಟ್ಟು ನೀವು ತಿನ್ಬೋದು. ಓಕೆ, ಸೊ I hope ನಿಮ್ಮೆಲ್ಲರಿಗೂ ಕೂಡ ಇದು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಸೊ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಸೊ ಥ್ಯಾ ಮತ್ತೊಂದು ಹೊಸದಾಗಿರುವಂಥ ಒಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ, thank you so much, bye.